Audio Jungle.
ಅಮ್ಮ, ನಾನು ಶಾಲೆಗೆ ಹೋಗುದಿಲ್ಲ ಅಮ್ಮ.
ಬಾಯಿ ಮುಚ್ಚು ಇರು, ನನಗೆ ಸಿಟ್ಟು ಬರಿಸ್ಬೇಡ.
ಬೇಡಮ್ಮ, ನಾನು ಹೋಗುದಿಲ್ಲ ಶಾಲೆಗೆ.
ಡೈಲಿ ಎಷ್ಟು ದಿನ ಆಯ್ತು ನೀನು ಶಾಲೆಗೆ ಹೋಗದೆ?
ಬೇಡಮ್ಮ, ಹೋಗುದಿಲ್ಲ ಇವತ್ತು ಒಂದು ದಿವಸ ಅಮ್ಮ.
ಏನಿಲ್ಲ, ಅಲ್ಲಾಡ್ಬೇಡ. ಹೌದೌದು, ನಿನ್ನನ್ನು ನಾನು ಮನೆಯಲ್ಲಿ ಕೂರಿಸಿ ದೊಡ್ಡ ತಪ್ಪು ಮಾಡಿದೆ.
ಬೇಡಮ್ಮ, ನಾನು ಅಪ್ಪನಿಗೆ ಹೇಳ್ತೇನೆ, ನಾನು ಹೋಗುದಿಲ್ಲ.
ಹಾ, ಅಪ್ ನೀನು ಇವತ್ತು ಯಾರ ಹತ್ರ ಹೇಳು, ಏನು ಬೇಕಾದ್ರೂ ಮಾಡು. ಇವತ್ತಂತೂ ನಿನ್ನನ್ನು ಶಾಲೆಗೆ ನಾನು ಓಡಿಸಿಯೇ ಓಡಿಸ್ತೇನೆ.
ನಾನು ಹೋಗುದಿಲ್ಲ.
ನೋಡು, ಒಂದು ಗ್ಲಾಸ್ ಹಾಲು ಸಿಗ್ತದೆ, ಮೊಟ್ಟೆ ಸಿಗ್ತದೆ, ವಾರದಲ್ಲಿ ಒಂದ್ಸಲ ಬೊಟ್ ಮೊಟ್ಟೆ, ಬಿಸಿ ಊಟ.
ಬೇಡ, ನನಗೆ ಬೇಡ ಏನು, ನನಗೆ ಬೇಡ. ಬೇಡ ಬೇಡ, ನಾನು ಹೋಗುದಿಲ್ಲ,
ಅವರು ಒಳ್ಳೆ ಬ್ಯಾಗ್ ಬುಕ್ಸ್ ಎಲ್ಲ ಕೊಡುದಿಲ್ವ ನಿಂಗೆ?
ನನಗೆ ಬೇಡ.
ಕಲ್ತು ಒಳ್ಳೆ ಹುಡುಗಿ ಆಗಬೇಕು. ದೊಡ್ಡದಾದ ಮೇಲೆ ನಮ್ಮನ್ನೆಲ್ಲ ನೋಡುದು ಹೇಗೆ? ಒಳ್ಳೆ ಕೆಲಸ ಸಿಗಬೇಕು. ಶಾಲೆಗೆ ಹೋಗದೆ ಮನೇಲಿ ಕೂತ್ಕೊಂಡ್ರೆ.
ನೀನು ಏನು ಹೇಳು, ನಾನು ಹೋಗುದಿಲ್ಲ.
ಆಹಾ, ಆಯ್ತು ನೋಡುವ.
ಹಾಂ, ಇವತ್ತು. ಹಾಂ, ಬೇಡ.
ನೀನು ಹೇಳಿದಾಗ ಏನು ನಡೀದಿಲ್ಲ, ಗೊತ್ತಾಯ್ತಲ್ಲ? ಬೇಗ ಹೊರಡು.
ಇಲ್ಲ ಇಲ್ಲ, ನಾವು ಹೋಗುದಿಲ್ಲ.
ಆಹಾ, ಬೇಗ ಬೇಗ.
ನಾನು ಅಪ್ಪನ ಹತ್ರ ಹೇಳ್ತೇನೆ ಈಗ ಹೋಗಿ.
ಹೌದು, ನಿನ್ನನ್ನು ಈಗ ಇಲ್ಲಿ ಕೂರಿಸ್ತೇನೆ ನಾನು.
ಹ್ಞೂ, ನಾನು ಹೋಗುದಿಲ್ಲ.
ಬೇಗ ಬೇಗ. ನೋಡಿ ಎಷ್ಟು ಚಂದ ಕಾಣ್ತದೆ ನೋಡು ನನ್ನ ಬಂಗಾರಿ.
ಬೇಡ, ನನಗೆ ಬೇಡ, ನನಗೆ ಬೇಡ,
ಆಹಾ, ಸುಂದರಿಯಾಗಿದೆ. ಬೇಗ ಬೇಗ ಬಾ, ಬೇಗ ಬ್ಯಾ ಸ್ಲೇಟ್ ಎಲ್ಲಿ ಉಂಟು ನಿನ್ನದು?
ನಾನು ಬರುದಿಲ್ಲ. ಬೇಡ ನಮಗೆ, ಬೇಡ.
ನಿನ್ನನ್ನು ಶಾಲೆಗೆ ನಾನು ಈಗ ಕಳಿಸ್ತೇನೆ. ನಿಲ್ಲು, ಬೆತ್ತದ ಹೋಗು ಪುಟ್ಟ, ನನ್ನ ಬಂಗಾರಿ ಅಲ್ಲ, ಬ್ಯಾಗ್ ಹಾಕಿ ಹೋಗು. ಯಾಕೆ ಕೂಗುದು ನೀನು? ಗಲಾಟೆ ಮಾಡುದು ಯಾಕೆ? ನೋಡು, ಗೊಂಬೆದು ಬ್ಯಾಗ್ ತಂದು ಕೊಟ್ಟಿದ್ದೆ ನನ್ನೇನು ಶಾಲೆಗೆ ಹೋಗ್ತೀಯ ಅಂತ ಹೇಳಿ. ಪುಟ್ಟ ಪ್ಲೀಸ್ ಪುಟ್ಟ, ಗಲಾಟೆ ಮಾಡಬೇಡ, ಹೋಗು. ಹಾಂ, ಹೋಗುದಿಲ್ವಾ ನೀನು? ಬೆನ್ನಿಗೆ ಹಾಕು, ಎಷ್ಟು ಚಂದ ಕಾಣ್ತೆ ನೋಡು, ಕ್ಯೂಟ್ ಬೇಬಿ ಹೇಗೆ ಕಾಣ್ತಿ ನೋಡು. ಹಾಂ, ಹಾಗೆ ಹಾಗೆ ಹೋಗು ಹೋಗು ಬಾ, ಅಮ್ಮ ಬಿಡ್ತೇನೆ ಅಲ್ಲಿವರೆಗೆ. ಗಲಾಟೆ ಮಾಡಬೇಡ ಬಾ, ಬಸ್ಸಿಗೆ ಬಿಡ್ತೇನೆ ಬಾ.
ಬೇಡಮ್ಮ, ನಾನು ಹೋಗುದಿಲ್ಲ ಅಮ್ಮ, ಬೇಡ, ನಾನು ಬೇಡ, ನಾನು ಹೋಗುದಿಲ್ಲ.
ಮತ್ತೆ ನೀನು ಬರ್ತೀಯ ಅಂತೇಳಿ ಇಲ್ಲಿವರೆಗೆ ಬಂದ ಮೇಲೆ ಎಂತ ಕಷ್ಟ ಆಯ್ತು ದೇವರೇ. ಇಲ್ಲಪ್ಪ, ನೀನು ಸ್ಕೂಲಿಗೆ ಹೋಗು, ಒಂದು ಗ್ಲಾಸ್ ಹಾಲು ಸಿಗ್ತದೆ, ಮೊಟ್ಟೆ ಎಲ್ಲ ಕೊಡ್ತಾರೆ.
ಬೇಡ ಬೇಡ ಬೇಡ
ಬಾ, ಗಲಾಟೆ ಮಾಡಬೇಡ, ಒಳ್ಳೆ ಹುಡುಗಿ ಅಲ್ಲ, ಶಾಲೆಗೆ ಹೋಗುವ ಆಯ್ತಾ? ಯಾಕೆ ಗಲಾಟೆ ಮಾಡ್ತೀಯನೆ? ಮತ್ತೆ ಶಾಲೆಯಲ್ಲಿ ಕೇಳ್ತಾರೆ ಮಕ್ಕಳನ್ನ ಯಾಕೆ ಮನೆಯಲ್ಲಿ ಕೂತ್ಕೊಳಿಸಿದ್ಯಾ ಅಂತ. ಬೇಗ, ಸುಮ್ಮನೆ ನನಗೆ ಸಿಟ್ಟು ಬರಿಸ್ಬೇಡ. ಹೋಗ್ತೀಯಾ ಇಲ್ವಾ ನೀನು?
ಬೇಡಮ್ಮ.
ಹೋಗ್ತೀಯಾ ಇಲ್ವಾ ನೀನು ಸ್ಕೂಲಿಗೆ? ಹಾ ಹಾ, ಮನೇಲಿ ಒಳ್ಳೇದಾಗ್ತದೆ ನಿಂಗೆ, ಗಟ್ಟಿ ತಿಂದು ಮಲಗಲಿಕ್ಕೆ. ಬೇಗ ಹೋಗು. ಮತ್ತೆ ಸಂಜೆ ಬರ್ತೇನೆ, ಅಮ್ಮ ತಿಂಡಿ ಮಾಡಿ ಎಲ್ಲ ಇಡ್ತಾರೆ ಆಯ್ತಾ? ನಿಂಗೆ ತಿಂಡಿ ಎಲ್ಲ ಮಾಡಿ ಕೊಡುವ, ಹೋಗ್ಬೇಡ.
ನಾನು ಇವತ್ತು ಶಾಲೆಗೆ ಹೋಗುದಿಲ್ಲ. ನಾನು ಸಾಯಂಕಾಲ ತನಕ ಇವತ್ತು ಅಲ್ಲೇ ಕೂತ್ಕೊಳ್ತೇನೆ. ಅಮ್ಮ ಎಂತ ಕೂಡ ಹೇಳಿ.
ಅವಳನ್ನೊಂದು ಶಾಲೆಗೆ ಕಳಿಸ್ಲಿಕ್ಕೆ ಒಂದು ಎಷ್ಟು ಕಷ್ಟ ದೇವರೇ. ಜೀವ ಹೋದ್ರು ಶಾಲೆಗೆ ಹೋಗುದಿಲ್ಲ ಅಂತ ಒಂದೇ ಹಠ, ಕೂಗ್ತಾ ಇರ್ತಾಳೆ ಇಡೀ ದಿನ. ಹೋ, ಇನ್ನು ಶಾಲೆಯಿಂದ ಅರ್ಧದಿಂದ ಓಡಿ ಬರ್ತಾಳ ಅಂತ ಮೊನ್ನೆಯಿಂದ ಮಾಸ್ಟರ್ ಫೋನ್ ಮಾಡ್ತಾ ಇದ್ರು. ನೀವೆಲ್ಲಿ ಹೋಗ್ತಿದ್ದೀರಿ ಅಪ್ಪ?
ನಾನು ಪೇಂಟೆ ಹೋಗಿ ಬರ್ತೇನೆ. ಮಗಳು ಹೋದ್ಲಾ?
ಅವಳು ಭಾರಿ ಕಷ್ಟದಲ್ಲಿ ಕಳಿಸಿದ್ದೇನೆ. ಯಾಕೆ ಹೋದ್ರೆ ಒಳ್ಳೇದಲ್ವಾ, ಮಕ್ಕಳಿಗೆ ಸ್ವಲ್ಪ ಅಕ್ಷರ ಜ್ಞಾನ ಇರ್ತದೆ, ಅಲ್ಲಿ ಬಿಸಿ ಬಿಸಿ ಊಟ ಸಿಗ್ತದೆ, ಮೊಟ್ಟೆ ಸಿಗ್ತದೆ ವಾರಕ್ಕೊಂದ್ಸಲ, ಹಾಲುಂಟು. ಸಕ್ಕರೆ ಅರ್ಧ ಕೆಜಿ ಮತ್ತೆ ಚಾವಡಿ ತಂದು ಬನ್ನಿ.
ಆಯ್ತು ಆಯ್ತು
ಹ್ಮ್ ಮತ್ತೆ ಕುಡಿಬೇಡಿ ಅಪ್ಪ, ಬೇಗ ಬನ್ನಿ, ನಾನೊಬ್ಬಳೇ ಇದ್ದೇನೆ.
ಆಯ್ತು. ಓ, ಇವಳು ಇಲ್ಲಿ ಇಲ್ಲಿ ಎಂತ ಮಾಡ್ತಾಳೆ? ಓ, ಇಲ್ಲಿ ಕೂತ್ಕೊಂಡಿದ್ರೆ ಗುಡ್ಡೆಯಲ್ಲಿ. ಓ, ಶಾಲೆ ಹೋಗುದು ಬಿಟ್ಟು ಇಲ್ಲಿ ಅಡಗಿ ಕೂತ್ಕೊಂಡಿದ್ದಾಳೆ. ಹೇಳ್ತೇನೆ ಅಮ್ಮನ ಹತ್ರ. ಅವಳು ಗುಡ್ಡೆಯಲ್ಲಿ ಶಾಲೆ ಹೋಗುದು ಬಿಟ್ಟು ಗುಡ್ಡೆಯಲ್ಲಿ ಕೂತ್ಕೊಂಡಿದ್ದಾಳೆ. ಇವಳು ಕಲಿಸ್ತೇನೆ ಬುದ್ಧಿ. ಎಷ್ಟು ದಿನದಿಂದ ಇವಳು ಈ ತರ ಮಾಡ್ತಾಳೆ? ಶಾಲೆ ಹೋಗುದಂದ್ರೆ ಗುಡ್ಡೆಯಲ್ಲಿ ಕೂತ್ಕೊಳ್ಳು. ನೀನೆಂತ ಮಾಡ್ತೀನಿ?
ನಾನು ಶಾಲೆಗೆ
ನೀನು ಶಾ ನೀನು ಶಾಲೆಗೆ ಹೋಗ್ಬೇಕಂತ ಹೇಳಿದ್ದು, ನೀನು ಇಲ್ಲಿ ಎಂತ ಮಾಡ್ತಿ?
ನಾನು ಶಾಲೆಗೆ ಹೋಗುದಿಲ್ಲ ಅಂತ ಹೇಳಿದೆ ಅಮ್ಮನಿಗೆ.
ನೀನು ಅಮ್ಮನ ಅಮ್ಮ ನಿನ್ನ ಶಾಲೆ ಕಳಿಸಿಲ್ವಾ?
ಅಮ್ಮ ಕಾಲ ನಾನು ಹೋಗುದಿಲ್ಲ ಶಾಲೆಗೆ.
ನೀನು ಹೋಗುದಿಲ್ಲ? ಬಾ ಬಾ ಮನೆಗೆ ಬಾ. ಇಲ್ಲಿ ಎಂತ ಮಾಡ್ತಿ ಗುಡ್ಡೆಯಲ್ಲಿ? ಯಾರು ನೋಡ್ತೀನಿ ನೋಡಿ, ಗುಡ್ಡೆಯಲ್ಲಿ ಕೂತ್ಕೊಂಡು. ಬಾ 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 ಬಾ. ಶಾಲೆ ಹೋಗುದಿಲ್ಲ. ಬಾ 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 ಬಾ. ಹೋಗು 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 ಹೋಗು. ಈ ತರ ಮಾಡ್ತಿ ಹೋಗಿ ನೀನು. ಹೋಗು ಹೋಗು ಹೋಗು. ಬುದ್ಧಿ ಅಂತ ಗೋಣ ಹಾಕಿದ ಶಾಲೆಗೆ ಹೋಗುದಿಲ್ಲ, ಗುಡ್ಡೆಯಲ್ಲಿ ಕೂತ್ಕೊಂಡಿದ್ದೆ. ಹೌದು. ಇಲ್ಲ ಇಲ್ಲ, ಎಲ್ಲೇ ಹೋಗ್ತೀನಿ, ಎಲ್ಲೇ ಹೋಗ್ತೀನಿ? ಶಾಲೆಗೆ ಹೋಗುದು ಬಿಟ್ಟು ಗುಡ್ಡೆಯಲ್ಲಿ ಕೂತ್ಕೊಂಡಿದ್ದಾಳೆ.
ಇವಳು ಎಂತದ ಶಾಲೆಗೆ ಹೋಗೋದು ಅರ್ಧದಲ್ಲಿ ಓಡಿ ಬಂದೇಳೆ.
ಎಷ್ಟು ನೋಡು, ನಾನು ಈಗ ಪೇಂಟೆ ಹೋಗ್ತೇನೆ, ಅಲ್ಲಿ ದಾರಿ ಮಧ್ಯೆಯಲ್ಲಿ ಅಲ್ಲಿ ಗುಡ್ಡೆಯಲ್ಲಿ ಇದ್ದಾಳೆ. ನನ್ನನ್ನು ಈಗ ಅಡಗಿ ಈಗ ಕೂತ್ಕೊತಾ ಇದ್ದಾಳೆ. ಇದು ಎಷ್ಟು
ದೇವರೇ, ಯಾರಾದ್ರೂ ಹಿಡ್ಕೊಂಡು ಹೋದ್ರೆ ಈಗಿನ ಕಾಲ ಸರಿ ಇಲ್ಲ.
ನೋಡಿ, ಶಾಲೆ ಹೋಗುದು ಬಿಟ್ಟು ಅಲ್ಲಿ ಗುಡ್ಡೆ ಕೂತ್ಕೊಂಡಿದ್ದಾಳೆ. ಈಗ ಎಷ್ಟು ದಿನ ನೋಡ್ತೇನೆ, ಎಷ್ಟು ದಿನ ಈ ತರ ಮಾಡ್ತಾಳೆ?
ಓ ದೇವರೇ, ಏನ ನಿನ್ನ ಅವಸ್ಥೆ ಏನ? ಈ ಕಡೆ ಬರ, ಈ ಕಡೆ ಬರ, ಇಲ್ಲಿ ಬರ, ಇಲ್ಲಿ ಬರ.
ಇಲ್ಲಿ ಬಾ, ಇಲ್ಲಿ ಬಾ. ಎಷ್ಟು ಎಷ್ಟು ದಿನ ಆಯ್ತು?
ಏನ ನಿನ್ನ ಅವಸ್ಥೆ ಎಂತದ?
ಎಷ್ಟು ದಿನ ಆಯ್ತು?
ನಿಂಗೆ ಯಾರ ಹೆದರಿಕೆ ಇಲ್ವಾ ಇಲ್ಲಿ?
ಹ? ಹ? ಎಷ್ಟು ದಿನ ಆಯ್ತು? ಫೋನ್
ಇಲ್ಲಿ ಬಾ, ನಿನಗೆ ನಿನ್ನ ಚರ್ಬಿ ನಾನೆಲ್ಲ ಬಿಡಿಸ್ತೇನೆ ಇವತ್ತು. ನಿನಗೆ ಶಾಲೆಗೆ ಹೋಗ್ಲಿಕ್ಕೆ ಹೇಳಿದ್ರೆ ನೀ ಇಲ್ಲಿಂದ ಹೋಗುವಾಗೆಲ್ಲ ಅಪಸ್ವರ ಕಟ್ತಾ ಇದ್ದಿ.
ನೀನೇ ಒಡೆ, ನನಗೆ ನನಗೆ ಕೈ ಬರುದಿಲ್ಲ, ನೀನೇ ಒಡೆ.
ಹಾ, ನಿಮಗೆ ಕೈ ಮುಂಚೆನೆ ಬರ್ತಿದ್ರೆ ಈಗ ಇವಳು ಈ ತರ ಆಗ್ತಿರ್ಲಿಲ್ಲ.
ನನಗೆ ಕೈ ಬರುದಿಲ್ಲ. ಇಷ್ಟು ದೊಡ್ಡ ಗೋ ದೋಣ ಆಗಿದ್ದಲ್ಲೇ ಶಾಲೆ ಹೋಗಿ ಬಿಟ್ಟು ಗುಡ್ಡಲ್ಲಿ ಕೂತ್ಕೊಂಡಿದ್ದೆ, ಗೊತ್ತಾಗ್ತದೆ, ದೊಡ್ಡ ಆಗುವಾಗ ಗೊತ್ತಾಗ್ತದೆ.
ಹ.
ಹಣೆ ಬರ.
ಒಂದು ಅಕ್ಷರ ಓದ್ಲಿಕ್ಕೆ ಕಲಿಯದಿದ್ರೆ ಯಾರು ನಿನ್ನನ್ನು ಮದುವೆ ಮಾಡಿಕೊಂಡು ಹೋಗ್ತಾರೆ ಈಗಿನ ಕಾಲದಲ್ಲಿ? ನಿಂಗೆ ಏನಾದ್ರು ತಿಳುವಳಿಕೊಂಡ ಪೆದ್ದಗುಂಡನಾಗೆ ಮಾಡು.
ಅಮ್ಮ ಹೊಡೆಬೇಡ ಅಮ್ಮ, ಅಮ್ಮ ಹೊಡೆಬೇಡ, ಹೊಡೆಬೇಡ ಅಮ್ಮ, ಹೊಡೆಬೇಡ,
ಏನು ನಿಂಗೆ ಹೇಳಿದ ಅರ್ಥ ಅರ್ಥ ಆಗುದಿಲ್ಲ ನಿಂಗೆ, ಹೇಳಿದ ಅರ್ಥ ಆಗುದಿಲ್ಲ ನಿಂಗೆ. ಹ? ಎಂತ ಹೊಡಿಬೇಡ ನೋಡು, ಇಲ್ಲಿ ನಿಲ್ಲು, ಇಲ್ಲಿ ನಿಲ್ಲು ನೀನು, ಇಲ್ಲಿ ನಿಲ್ಲು ನೀನು.
ಒಡೆಬೇಡ ಒಡೆಬೇಡ ಒಡೆಬೇಡ.
ಏನ್ ನಿಂಗೆ ಹೇಳಿದ ಅರ್ಥ ಆಗುದಿಲ್ಲ ಇಲ್ವಾ?
ಬೇಡ ಅಮ್ಮ. ನನಗೆ ಕಷ್ಟ ಆಗ್ತದೆ ಅಮ್ಮ.
ಇನ್ನು ಮುಂದೆ ಅರ್ಧ ಹೋಗಿ ಬರ್ತೀಯ ನೀನು.
ಅಲ್ಲಿಗ ಅಲ್ಲಿಗ ಅಲ್ಲಿ ಗಣಿತ ಪಾಠ ನನಗೆ ಲೆಕ್ಕ ಬರುದಿಲ್ಲ ಅಮ್ಮ. ಸರ್ ಅವರು ಬೇಡ ಅಮ್ಮ, ಅದಕ್ಕೆ ನಾನು ಶಾಲೆಗೆ ಹೋಗುದಿಲ್ಲ, ಮಾಸ್ಟರ್ ಹೊಡೆಯುತ್ತಾರೆ ನನಗೆ.
ನಿಂಗೆ ಲೆಕ್ಕ, ನಿಂಗೆ ಲೆಕ್ಕ ನಾನು ಕಲಿಸ್ತೇನೆ, ಬಾ ಇಲ್ಲಿ, ನಿನಗೆ ಲೆಕ್ಕ ನಾನು ಕಲಿಸ್ತೇನೆ. ಬೆಳಿಗ್ಗೆ ತಿಂಡಿ ಇಡ್ಲಿ ಮಾಡಿಕೊಟ್ಟೆ, ಇಡ್ಲಿ ಅದು ಮುಗಿಯುವವರೆಗೆ ಎಲ್ಲ ತಿಂದು ಖಾಲಿ ಮಾಡಿ ಇಲ್ಲಿ ಮನೇಲಿ ಕೂತ್ಕೊಳ್ಳಿಕ್ಕೆ ಒಳ್ಳೇದಾಗ್ತದೆ ನಿಂಗೆ, ತಿಂದು ತಿಂದು ಮಲಗಕ್ಕೆ.
ನಾನು ನಾನು ಹೋಗುದಿಲ್ಲ ಶಾಲೆಗೆ.
ಬಾ ಇಲ್ಲಿ, ಇಲ್ಲಿ ನಿಂಗೆ ನಾನು ಇವತ್ತಿಂದ ಏನ್ ಮಾಡ್ತೇನೆ ನೋಡು, ಕಲಿಸ್ತೇನೆ ಬುದ್ಧಿ ನಿಂಗೆ.
ಅಯ್ಯೋ ನನ್ನ ಮರ್ಯಾದೆ ತೆಗೆದ್ಲಿವಲ್ಲೋ, ಶಾಲೆ ಹೋಗದೆ ಗುಡ್ಡಲ್ಲಿ ಕೂತ್ಕೊಳ್ತಾ ಇಲ್ಲ. ದೇವರೇ, ಇಂಥ ಮಗಳು ಯಾಕೆ ಹುಟ್ಟಿದ್ಲಪ್ಪ?
ಅದೇ ನೀವು ಜಾಸ್ತಿ ಕೊಂಡಾಟ ಮಾಡಿ ತಲೆಯಲ್ಲಿ ಇಡ್ತೀರಲ್ಲ, ಅದಕ್ಕೆ ಹಿಂಗೆ ಹಿಂಗೆ
ಅಯ್ಯೋ ದೇವರೇ, ಇವಳು ಇಂಥ ಮಗಳು ಯಾಕೆ ಹುಟ್ಟಿದಪ್ಪ?
ಮುದ್ದು ಮಾಡ್ಬೇಕು, ಒಂದು ಲೆಕ್ಕದಷ್ಟು ಮುದ್ದು ಮಾಡ್ಬೇಕು. ಇಷ್ಟು ಇದು ಜಾಸ್ತಿ ಆಯ್ತು ಮಾಡಿದ್ದು.
ಗುಡ್ಡಲ್ಲಿ ಕೂತ್ಕೊಳ್ತಾಳೆ. ಯಾ ಯಾರ
ಹಾ, ಇನ್ನು ಬ್ಯಾಗ್ ತೆಗೆದು ಬಿಸಾಡು ಮೂಲೆಗೆ. ಒಂದು ಅಕ್ಷರ ಬರುದಿಲ್ಲ ಬರೀಲಿಕ್ಕೆ, ಒಂದು ಅಕ್ಷರ ಬರುದಿಲ್ಲ ಬರೀಲಿಕ್ಕೆ.
ದೇವರೇ, ಬ್ಯಾಗ್ ಬಿಸಾಕ್ತಾಳೆ. ದೇವರೇ, ಇಷ್ಟು ಗೋ ಇಷ್ಟು ಗೋಣ ಅವನು ಬೆಳೆದಿದ್ದಲ್ಲ, ಒಂದು ಓದುದಿಲ್ಲ ಬರೆಯೋದಿಲ್ಲ.
ನೋಡು ಮಾಡ್ತಾಳೆ ನೋಡು.
ಎಲ್ಲಿ ಓದ್ತೀನಿ? ನಿಲ್ಲು ನಿಲ್ಲು, ಎಲ್ಲಿ ಓದ್ತೀನಿ ನೀನು? ಅಯ್ಯೋ ದೇವರೇ, ಬಾ ಒಳಗೆ ಕರ್ಕೊಂಡು ಹೋಗಿ ಕೂಡಲೇ ಸರಿ ಹೊಡಿಬೇಕು. ಬಿಡುದಿಲ್ಲ, ಬಿಡುದಿಲ್ಲ.
ಎಂತ ಹೊಡಿದು ಇವಳಿಗೆ, ಹೊಡೆದು ಏನಾದ್ರು ಪ್ರಯೋಜನ ಉಂಟಾ? ಬುದ್ಧಿ ಉಂಟಾ ಇದಕ್ಕೆ? ನಾಳೆನೋ ಹಾಗೇನೆ ಮಾಡ್ತಾಳೆ. ಇರ್ಲಿ ಇವತ್ತು ಮನೇಲಿ, ನನಗಂತೂ ಆಗುದಿಲ್ಲಪ್ಪ, ಬೈದು ಬೈದು ನಂಗೆ ಸಾಕಾಗ್ತದೆ.
ಈಗ ನಾನು ಏನ್ ಮಾಡ್ಬೇಕು? ನಾನು ಪೇಂಟೆ ಹೋಗುದನ್ನು ಅರ್ಧದಲ್ಲಿ ಬಂದೆ, ಅವನು ಕರ್ಕೊಂಡು ಬಂದು. ಹೋಗ್ಬೇಕಾ ಬೇಡವಾ?
ಹೋಗಿ ನೀವು ಹೋಗಿ ಬನ್ನಿ.
ಹೋಗಿ ಬರ್ತೇನೆ ಆಯ್ತಾ? ನೋಡು ಅವಳನ್ನು.
ಆಯ್ತಾಯ್ತು ಆಯ್ತಾಯ್ತು, ಹೋಗಿ. ಸಕ್ಕರೆ ಚಾವಡಿ ತರ್ಲಿಕ್ಕೆ ಮರಿಬೇಡಿ.
ಆಯ್ತಾಯ್ತು.
ಹಾ. ಏನು ಸರ್ ಬಂದದ್ದು? ನಮಸ್ತೆ ಸರ್.
ನಮಸ್ತೆ, ಇದು ಗೀತಂದು ಮನೆನಾ?
ಏನು? ಹೌದು, ಅವಳು ಶಾಲೆಗೆ ಬರುದೇ ಇಲ್ಲ ಸರ್.
ಹೌದಾ? ಅವಳು ಒಂದು ವಾರ ಆಯಿತು ಶಾಲೆಗೆ ಬರದೆ.
ಒಂದು ವಾರ ಬರ್ಲಿಲ್ವಾ?
ಹೌದು.
ಹಾಗಾದ್ರೆ ಡೈಲಿ ಅವಳು ಹೋಗಿ ಅಡಗಿ ಕೂತ್ಕೊಳ್ತಿದ್ಲ ಬಲ್ಲೆಯಲ್ಲೆಲ್ಲ.
ಹೌದು.
ಆ ನಮ್ಮ ಮನೆಯ ಮುಂದುಗಡೆ ಒಂದು ತೋಟ ಎಲ್ಲ ಉಂಟಲ್ಲ, ಅದ್ರ ಎಡೆಯಲ್ಲಿ ಅಡಗಿ ಕೂತ್ಕೊಂಡಿದ್ಲು.
ಹೌದು. ಹೌದಾ?
ಈ ಒಳಗಿದ್ದಾಳೆ, ಎಂತ ಅವಸ್ಥೆ, ಎಷ್ಟು ಹೇಳಿದ್ರು ಕೇಳುದಿಲ್ಲ ಗೊತ್ತುಂಟ.
ನಾಳೆಯಿಂದ ಕಲಿಸಿರಿ.
ಗಣಿತ ಮಾಸ್ಟರ್ ಬೈತಾರೆ ಹಾಗೆ ಹೀಗೆ ಹೇಳಿ ಮನೆಯಲ್ಲೇ ಇರ್ತಾಳೆ, ಹೋಗುದೇ ಇಲ್ಲ ಶಾಲೆಗೆ.
ಹೌದಾ? ಗಣಿತ ಸ್ವಲ್ಪ ಅವಳು ಕಲಿಯುವುದ್ರಲ್ಲಿ ಹಿಂದೆ.
ಹೌದಲ್ಲ, ಅವಳಿಗೆ ಕಲಿಯುದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ.
ಹೌದು. ಹಾಂ,
ಕರಿಬೇಕಾ ಸರ್ ಅವಳಿಗೆ?
ಕರೀರಿ.
ಗೀತಾ, ಗೀತಾ, ನೀವು ಬಂದದಂತ ಓಡಿದಾಳೆ ಏನ. ಈಗ ಒಳಗಡೆ ಕರೆದು ನೋಡಿ ಕೇಳುದು ಇಲ್ಲ.
ಹೌದಾ? ಹಾಂ,
ಇನ್ನು ಇಲ್ಲಿ ಕರಿತೀನಿ ಸರ್, ನೀವು ಕೂತ್ಕೊಳ್ಳಿ.
ಆಯಿತು.
ಬನ್ನಿ ಸರ್, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕರೆದು ಬರ್ತೇನೆ. ಟೀ ಮಾಡಿ ತರ್ಬೇಕಾ ಸರ್?
ಬೇಡ ಬೇಡ.
ಆ ಮಾಸ್ಟರ್ ಮಾಸ್ಟರ್ ಬಂದಿದ್ದಾರೆ.
ಹೌದು, ಒಂದು ವಾರದಿಂದ ಶಾಲೆಗೆನೆ ಬರುದಿಲ್ಲ, ಅದಕ್ಕೆ ಇಲ್ಲಿ ನಮ್ಮ ಮನೆ ಹತ್ರ ಬಂದೆ.
ಏನು ಅವಳದು ಅವಳದು ಕಥೆನೆ. ಅವಳು ಶಾಲೆ ಹೋಗ್ತಾಳೆ ಅಂತ ಇಲ್ಲಿಂದ ಹೋಗುದು, ಅವಳು ಈ ಗುಡ್ಡೆಯಲ್ಲಿ ಕೂತ್ಕೊಳ್ತಾ ಇದ್ದಾಳೆ.
ಹೌದು. ಹಾ, ಅದೇ ಅವ್ರಿಗೊಮ್ಮೆ ಕರಿತೀರಾ?
ಕರಿತೆ ಕರಿತೇನೆ, ಕರೀಲಿಲ್ವಾ? ಎಲ್ಲಿ ಹೋದ್ಲು? ಕರಿತೇನೆ. ಗೀತಾ,
ಸರ್ ನೋಡಿ,
ನಮಸ್ತೆ ಸರ್.
ನಮಸ್ತೆ. ಒಂದು ವಾರ ಆಯಿತು ನೀವು ಶಾಲೆಗೆ ಬರದೆ, ಅದಕ್ಕೆ ಇಲ್ಲಿ ಬಂದೆ ಮನೆ ಹತ್ರ.
ಏನ್
ನಾಳೆಯಿಂದ ಬನ್ನಿ ಶಾಲೆಗೆ.
ಬರುದಿಲ್ಲ ಶಾಲೆಗೆ.
ಇಲ್ಲ ಇಲ್ಲ, ಬರಬೇಕೆ ನಾಳೆಯಿಂದ. ಏನು ಉದಾಸೀನ ಆಗಿದೆ ನಿಮಗೆ?
ನೋಡು, ಬಾಯಿನೂ ಬರುದಿಲ್ಲ ಅವಳಿಗೆ, ಸ್ವಲ್ಪ ಗಟ್ಟಿ ಮಾತಾಡ, ಇಲ್ಲ ಲಾಗ್ ಆಗ್ತಾ ಇರ್ತಾಳೆ ಇಡೀ ದಿನ.
ಬಾಯಿ ಬರದು. ನಾಳೆ ಬೆಳಿಗ್ಗೆ ನೀವು ಬೇಗ ಬಿಡಿರಿ ಶಾಲೆಗೆ.
ನಾಳೆ ನಾನು ಸೀದಾ ಶಾಲೆ ಕರ್ಕೊಂಡು ಬರ್ತೇನೆ.
ಆಯ್ತು
ಸೀದಾ ಶಾಲೆ ಕರ್ಕೊಂಡು ಬಂದು ನಾನೇ ಬಿಡ್ತೇನೆ.
ಆಯ್ತು.
ಇಲ್ಲ ಇವಳು ಏನು ಮಾಡ್ತಾಳೆ, ಶಾಲೆಗೆ ಅಂತ ಹೋಗ್ತಾಳೆ, ಕಾಡಲ್ಲಿ ಕೂತ್ಕೊಳ್ತಾಳೆ, ಆ ಗುಡ್ಡೆಯಲ್ಲಿ ಕೂರುದು.
ಅಲ್ಲಿ ಗುಡ್ ಗುಡ್ಡೆಯಲ್ಲಿ ಕೂರುದು. ಅದೇ ಆಯ್ತು ನಿಮ್ಮದು, ಗುಡ್ಡೆಯಲ್ಲಿ ಕೂತ್ಕೊಂಡು.
ಒಂದು ವಾರ ಆಯ್ತು ಈ ತರ ಡೈಲಿ ಹೋಗುದು. ನಾನು ಪೇಂಟೆ ಹೋಗ್ತೇನೆ, ಅಲ್ಲಿ ಅಡಗೆ ಕೂತ್ಕೊಂಡಿದ್ದಾಳೆ. ನಾನು ನೋಡಿದೆ.
ಛೀ, ನಾಚಿಗೆ, ಎಂತ ಇಷ್ಟು ದೊಡ್ಡ ಹುಡುಗಿ ಈ ತರ ಮಾಡುದು ಒಳ್ಳೇದಾ?
ನಾಳೆಯಿಂದ ಕಳಿಸಿರಿ.
ಗಣಿತ ಮಾಸ್ಟರ್ ಮಾ ಹೊಡೆದು ಹೊಡೆದು ಬೈದು ಕಲಿಸುದು.
ಏನಾಗ್ಲಿ, ನೀವೇನು ಬೇಜಾರು ಮಾಡಿರಿ, ಮನೆ ಬಾಗಿಲುವರೆಗೆ ಬಂದಿದ್ದೀರಲ್ಲ, ನಾವು ಗ್ಯಾರಂಟಿ ನಾಳೆ ಕಳಿಸ್ತೇವೆ.
ಆಯ್ತಾಯ್ತು ಆಯ್ತಾಯ್ತು. ನಾಳೆ ನೀವು ಇಬ್ಬರು ಇವರಿಗೆ ಒಂದು ಕರ್ಕೊಂಡು ಬನ್ನಿ.
ಹಾ ಹೌದು.
ಮಾಸ್ಟ್ರೇ ಮಾಸ್ಟ್ರೇ, ನಾಳೆ ನಾನು ಕರ್ಕೊಂಡು ಬರ್ತೇನೆ, ನಾನೇ ಬರ್ತೇನೆ, ನಾನೇ ಬಂದು ಶಾಲೆ ಬಿಡ್ತೇನೆ.
ಆಯ್ತು ಆಯ್ತಾಯ್ತು ಆಯ್ತಾಯ್ತು ಆಯ್ತು.
ನಾಳೆಯಿಂದ ಶಾಲೆ ಹೋಗ್ಬೇಕು. ಯಾಕೆ
ಶಾಲೆಯಲ್ಲಿ ಬಿಸಿ ಊಟ, ಮೊಟ್ಟೆ, ಹಾಲು ಎಲ್ಲ ಸಿಗ್ತದಲ್ಲ, ಯಾಕೆ ಶಾಲೆಗೆ ಹೋಗುದಿಲ್ಲ? ಅಮ್ಮ ಹೊಸ ಬ್ಯಾಗ್ ಎಲ್ಲ ತೆಗೆದು ಕೊಡ್ತೇನೆ, ಆಯ್ತಾ?
ನೋಡು ಮಗಳೇ, ನಾವು ಕ ನಾವಂತೂ ಕಲೀಲಿಲ್ಲ, ನೀನಾದ್ರೂ ಕಲಿ.
ಕೂಗ್ಬೇಡ.